ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ದೀಪಾವಳಿ ಸ್ಪೆಷಲ್ ಇನ್ಸ್ಟೆಂಟ್ ಜಿಲೇಬಿ ಮಾಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನೋಡಿ, ನಾನು ಜಿಲೇಬಿ ದೊಡ್ಡ ದೊಡ್ಡದಾಗಿ ಮಾಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ಯಾವ ಸೈಜ್ ಬೇಕಾದರೂ ನಾವು ಆ ಸೈಜು ಮಾಡ್ಕೊಳ್ಬೋದು. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲನೂ ಮಾಡ್ಕೊಳ್ಬೋದು, ಎಷ್ಟು ಚಿಕ್ಕದು ಬೇಕೋ ಅಷ್ಟು ಚಿಕ್ಕದು ಕೂಡ ಮಾಡ್ಕೊಳ್ಬೋದು. ತುಂಬ ಈಸಿ ಮಾಡೋದಕ್ಕೆ, ಮನೆಯಲ್ಲಿ ನಾವು ಅತೀ ಸುಲಭವಾಗಿ ಮಾಡ್ಬೋದು ಮತ್ತು ಹೈಜೆನಿಕ್ ಆಗಿ ಇರುತ್ತೆ. ಬನ್ನಿ ನೋಡೋಣ ಈಗ ಹೇಗೆ ಮಾಡೋದು ಅಂತ. ನಾನೊಂದು ಪ್ಯಾನ್ ತಗೊಂಡಿದ್ದೀನಿ. ಪ್ಯಾನ್ಗೆ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ. ನಾವೆಷ್ಟು ಸಕ್ಕರೆ ತಗೊಳ್ತೀವೋ ಅಷ್ಟೇ ನೀರು ತಗೋಬೇಕಾಗತ್ತೆ. ಈಗ ಒಂದೂವರೆ ಕಪ್ಪಷ್ಟು ನಾವು ಸಕ್ಕರೆ ತಗೊಂಡಿದ್ವಲ್ಲ, ಒಂದೂವರೆ ಕಪ್ಪಷ್ಟು ನೀರು ತಗೋಬೇಕು. ಇವಾಗ ಎರಡು ಕಪ್ ಸಕ್ಕರೆ ತಗೊಂಡ್ರೆ ಎರಡು ಕಪ್ಪಷ್ಟು ನೀರು ತಗೋಬೇಕು. ನಾವು ಏನಾದರೂ ಕಮ್ಮಿ ನೀರು ಹಾಕಿದ್ರೆ ತುಂಬ ಸಿಹಿ ಆಗಿಬಿಡುತ್ತೆ, ತಿನ್ನೋಕ್ಕಾಗೋದಿಲ್ಲ, ತುಂಬ ಸ್ವೀಟ್ ಆಗಿಬಿಡುತ್ತೆ. ನಾನು ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಇದು ಸ್ಟೋವ್ ಮೇಲಿಡೋಣ. ಸ್ಟೋವ್ ಮೇಲಿಟ್ಟು ನಾನು ಸ್ಟೋವ್ ಹಚ್ತಾ ಇದ್ದೀನಿ. ಇದು ಒಂದೆಳೆ ಪಾಕ ಬರೋವರೆಗೂ ನಾವು ಒಂದು ಎಳೆ ಪಾಕ ಬರಬೇಕು. ಇದು ನಾನು ಸ್ಟವ್ ಅಂಟಿಸಿ ಸಕ್ಕರೆ ಕರಗಲಿ, ಸಕ್ಕರೆ ಕರಗೋವರೆಗೂ ಕಾಯೋಣ. ಇದಕ್ಕೆ ನಾನು ಎರಡೇ ಎರಡು ಕೇಸರಿ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಎರಡೆರಡು ಕೇಸರಿ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಂತ ಅಷ್ಟೇ, ಸುಮ್ಮನೆ ಯೆಲ್ಲೋಯಿಶ್ ಬರುತ್ತೆ. ನಿಮ್ಮ ಹತ್ರ ಕೇಸರಿ ಎಲೆ ಇಲ್ಲ ಅಂದರೆ ನೀವು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ಬೋದು. ಲೈಟಾಗಿ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡ್ರೆ ಕಲರ್ ಬರುತ್ತೆ. ಸಕ್ಕರೆ ಸ್ವಲ್ಪ ತಿರುಗಿಸೋಣ, ಸಕ್ಕರೆ ಎಲ್ಲ ಕರಗಲಿ. ತಿರುಗಿಸ್ತಾ ಇರಿ ಸಕ್ಕರೆ ಸ್ವಲ್ಪ ಕರಗೋವರೆಗೂ. ಒಂದೇ ಒಂದು ಎಳೆ ಪಾಕ ಬಂದರೆ ಸಾಕು. ನಾನೊಂದು ಪಾತ್ರೆ ತಗೊಂಡಿದ್ದೀನಿ, ಪಾತ್ರೆಗೆ ಜರಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಸ್ವಲ್ಪ ಜರಡಿ ಇಟ್ಕೊಳ್ಳೋಣ, ಸ್ವಲ್ಪ ಕಸ ಕಡ್ಡಿ ಇದ್ದರೆ ಬಂದುಬಿಡುತ್ತೆ ಅಂತ. ಏನಿರೋದಿಲ್ಲ, ಆದ್ರೂ ಅಂಗಡಿಯಿಂದ ತರ್ತೀವಲ್ಲ, ಸ್ವಲ್ಪ ಜರಡಿ ಇಟ್ಕೊಂಡ್ರೆ ಒಳ್ಳೆಯದು. ನೋಡಿ, ನಾನು ಜರಡಿ ಇಟ್ಕೊಂಡಿದ್ದೀನಿ.
ಈಗ ನಾವು ಇದಕ್ಕೆ ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಳ್ಳೋಣ, ಪುಡಿ ಉಪ್ಪು. ಮತ್ತು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಒಂದು ಸತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಿಟ್ಟು ಚೆನ್ನಾಗಿ ಉಜ್ಜಬೇಕು. ಅದು ನಾವು ಉಂಡೆ ಕಟ್ತೀವಲ್ಲ ಸ್ವೀಟ್ ಮಾಡಿದ್ರೆ ಆ ಥರ ಉಂಡೆ ಕಟ್ಕೋಬೇಕು ಹಿಟ್ಟು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕಲಸೋಣ ಹಿಟ್ಟನ್ನ. ಚೆನ್ನಾಗಿ ಉಜ್ಕೊಳ್ಳಿ ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಉಜ್ಜಬೇಕು, ಆಗ ಜಿಲೇಬಿ ಚೆನ್ನಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಕಾಲು ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಎಲ್ಲ ಒಂದು ಸತಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಯಾವ ಕಪ್ಪಲ್ಲಿ ಹಿಟ್ಟು ತಗೊಂಡ್ವಲ್ಲ ಅದಕ್ಕಿಂತ ಅರ್ಧ ಕಪ್ಪಷ್ಟು ನಾವು ನೀರು ತಗೋಬೇಕು. ಹಿಟ್ಟು ಒಂದು ಕಪ್ಪಾದರೆ ಅರ್ಧ ಅರ್ಧ ಕಪ್ಪಷ್ಟು ನೀರು ತಗೋಬೇಕು. ನಾನಿವಾಗ ಅರ್ಧ ಕಪ್ಪಷ್ಟು ನೀರು ತಗೊಂಡಿದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ನೀರು ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಬೋದು ನಾವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಈಗ ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ. ನಾನೇನು ಮಾಡ್ತೀನಿ ಅಂದರೆ ಇನ್ನೂ ಕಾಲು ಕಪ್ಪಷ್ಟು ನೀರು ತಗೊಳ್ತೀನಿ. ನಿಮ್ಗೆ ತೋರ್ಸೋಕ್ಕೆ ಕಾಲು ಕಪ್ಪಷ್ಟು ನೀರು ತಗೊಳ್ತೀನಿ. ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಒಂದೆರಡೇ ಎರಡು ಸ್ಪೂನಷ್ಟು ನೀರು ಎಕ್ಸ್ಟ್ರಾ ಬೇಕಾಗುತ್ತೆ, ಜಾಸ್ತಿ ಏನು ಬೇಡ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟೇ ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಹದಕ್ಕೆ ಬರಬೇಕು. ಒಂದು ಐದು ನಿಮಿಷ ಅದು ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ್ರೆ ಜಿಲೇಬಿ ಚೆನ್ನಾಗಿ ಬರುತ್ತೆ. ನೋಡಿ, ನೋಡಿ, ಈ ಅದಕ್ಕೆ ಕಲಿಸ್ಕೊಳ್ಳಿ, ನೋಡ್ಕೊಳ್ಳಿ. ದೋಸೆ ಹಿಟ್ಟು ಕಲಿಸ್ತೀವಲ್ಲ ಅದೇ ಥರ ನೋಡ್ಕೊಳ್ಳಿ. ಸ್ವಲ್ಪ ಏನೋ ಗಟ್ಟಿ ಇದ್ದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದಷ್ಟೇ, ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ. ನನಗೆ ಒಂದು ಅರ್ಧ ಕಪ್ ನೀರು ಮತ್ತು ಅದ್ರ ಮೇಲೆ ಎರಡು ಸ್ಪೂನಷ್ಟು ನೀರಾಗಿದೆ. ಈಗ ನಾನು ಫುಡ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ, ಆರೆಂಜ್ ಕಲರು. ನಿಮ್ಮ ಹತ್ರ ಇಲ್ಲ ಅಂದರೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ಳಿ. ನಾನು ಒಂದು ಡ್ರಾಪ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಡ್ರಾಪ್ಸ್ ಹಾಕ್ಕೊಂಡ್ರೆ, ಒಂದು ಎರಡು ಮೂರು ಡ್ರಾಪ್ಸ್ ಹಾಕ್ಕೊಂಡ್ರೆ ತುಂಬ ಕಲರ್ ಬಂದ್ಬಿಡುತ್ತೆ. ಇದು ಸ್ವಲ್ಪ ಲೈಟ್ ಕಲರ್ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಕಲರ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಾಲು ಕಪ್ಪಲ್ಲಿ ನೀರು ತಗೊಂಡಿದ್ನಲ್ಲ, ನೋಡಿ ಅದಿಲ್ಲಿ ಎರಡೆರಡು ಸ್ಪೂನಷ್ಟು ನೀರಾಗಿದೆ ಅಷ್ಟೇ. ಅರ್ಧ ಕಪ್ ನೀರು ಮತ್ತು ಪ್ಲಸ್ ಎರಡು ಸ್ಪೂನ್ ನೀರಾಗುತ್ತೆ ಅಷ್ಟೇ, ಜಾಸ್ತಿ ಹಾಕೋಕೆ ಹೋಗಬೇಡಿ. ಯಾಕಂದರೆ ನಾವು ಆಲ್ರೆಡಿ ಸೋಡಾ ಎಲ್ಲ ಹಾಕ್ಬಿಟ್ಟಿರ್ತೀವಲ್ಲ. ಇವಾಗ ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಈಗ ನೋಡೋಣ ಪಾಕ ಬಂದಿದೆಯಾ ಅಂತ. ನೋಡಿ, ಒಂದೆಳೆ ಪಾಕ ಬಂದರೆ ಸಾಕು, ಇನ್ನೂ ಬಂದಿಲ್ಲ ಇದು. ಇನ್ನೊಂದು ಸತಿ ತಿರುಗಿಸಿ ನೋಡೋಣ. ಇದಕ್ಕೆ ಅರ್ಧ ನಿಂಬೆಹಣ್ಣಷ್ಟು ತಗೊಂಡಿದ್ದೀನಿ, ಚಿಕ್ಕ ಹೋಳು ಇದು. ಅಳತೆ ಅಂದರೆ ಒಂದೂವರೆ ಸ್ಪೂನಷ್ಟು ನಿಂಬೆ ರಸ ಹಾಕ್ಕೊಳ್ಳಿ. ಯಾಕಂದರೆ ಸಕ್ಕರೆ ಗಡ್ಡೆ ಕಟ್ಟಲ್ಲ ಮತ್ತು ಅದು ಸ್ವಲ್ಪ ಶೈನಿಂಗ್ ಬರುತ್ತೆ ಜಿಲೇಬಿ ಅಂತ. ಈಗ ಒಂದೆಳೆ ಪಾಕ ತಗೊಂಡಿದ್ದೀನಿ ನಾನು. ಈಗ ಸ್ಟವ್ ಆಫ್ ಮಾಡಿ ಅದು ಪಕ್ಕಕ್ಕಿಡೋಣ. ನಾನೊಂದು ಗ್ಲಾಸ್ ತಗೊಂಡಿದ್ದೀನಿ ಮತ್ತು ಒಂದು ಪೈಪಿಂಗ್ ಬ್ಯಾಗ್ ತಗೊಂಡಿದ್ದೀನಿ. ನೋಡಿ, ನೀವು ಯಾವ ಕವರ್ಲಾದರೂ ಮಾಡ್ಕೊಳ್ಬೋದು. ಹಾಲಿನ ಕವರ್ ಇದ್ದರೆ ಹಾಲಿನ ಕವರಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು ಆರಾಮಾಗಿ. ನಾನಿದು ಪೈಪಿಂಗ್ ಬ್ಯಾಗಿತ್ತು, ಅದರಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬ ತುಂಬಿಸ್ಕೋಬೇಡಿ, ಅರ್ಧದಷ್ಟು ತುಂಬಿಸ್ಕೊಳ್ಳಿ, ಇಲ್ಲಾಂದರೆ ಮೇಲೆಲ್ಲ ಬಂದ್ಬಿಡುತ್ತೆ ಅದು. ಅದಕ್ಕೆ ಅರ್ಧದಷ್ಟು ತುಂಬಿಸ್ಕೊಂಡು ಸ್ವಲ್ಪ ಟೈಟಾಗಿ ತಿರುಗಿಸ್ಕೊಳ್ಳಿ. ಟೈಟಾಗಿ ತಿರುಗಿ ತಿರುಗಿಸ್ಕೊಂಡು ಟೈಟಾಗಿ ತಿರುಗಿಸ್ಕೊಳ್ಳಿ. ನಾನೆಲ್ಲ ತುಂಬಿಸ್ಕೊಂಡಿದ್ದೀನಿ. ಕ್ಲೀನಾಗಿ ಟೈಟಾಗಿ ಮಾಡ್ಕೊಳ್ಳಿ. ಅಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ, ಒಂದಿಷ್ಟೇ ಇಷ್ಟು. ತುಂಬ ಜಾಸ್ತಿ ಕಟ್ ಮಾಡ್ಕೋಬೇಡಿ, ಯಾಕಂದರೆ ದಪ್ಪಗೆ ಬಂದುಬಿಡುತ್ತೆ. ತುಂಬ ದಪ್ಪ ಆದ್ರೂ ಚೆನ್ನಾಗಿರೋದಿಲ್ಲ. ನೋಡೋಣ, ಟ್ರಯಲ್ ನೋಡ್ಕೊಳ್ಳೋಣ ಇಲ್ಲೇ ಒಂದು ಸತಿ. ಆಗ ಬಾಣಲೆಯಲ್ಲಿ ಬಿಡೋಕ್ಕೆ ಈಸಿ ಆಗುತ್ತೆ, ಆರಾಮಾಗಿ ಹಾಕ್ಬೋದು.
ಏನು ಭಯ ಪಡೋಂಗಿಲ್ಲ, ಆರಾಮಾಗಿ ಸ್ವಲ್ಪ ತಾಳ್ಮೆ ತಗೊಂಡು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಹಿಟ್ಟು ಹಾಕಿ ನೋಡಿದ್ದೆ, ನೋಡಿ ಆ ಹಿಟ್ಟು ಮೇಲೆ ಬಂದಿದೆ. ಈಗ ನಾನು ಜಿಲೇಬಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಫಸ್ಟು ಸ್ಟಾರ್ಟಿಂಗು ನಿಮ್ಗೆ ಭಯ ಆದರೆ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳಿ. ನೋಡಿ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾವು ಆ ಕಡೆ ಈ ಕಡೆ ತಿರುಗಿಸ್ಬೇಕು ಅಷ್ಟೇ, ಒಂಬಣ್ಣ ಬರೋವರೆಗೂ. ಚಿಮಟ ಇದ್ದರೆ ಚೆನ್ನಾಗಿರುತ್ತೆ ಆ ಕಡೆ ಈ ಕಡೆ ತಿರುಗ್ಸೋಕ್ಕೆ. ಇಲ್ಲಾಂದರೆ ಟೂತ್ಪಿಕ್ಕಲ್ಲಿ ದೊಡ್ಡ ಸ್ಟಿಕ್ ಬರುತ್ತಲ್ಲ, ಆ ಸ್ಟಿಕ್ ತಗೊಂಡು ನಾವು ಈ ಥರ ತಿರುಗಿಸ್ಕೊಳ್ಬೋದು. ಆ ಕಡೆ ಈ ಕಡೆ ತಿರುಗಿಸ್ಕೊಳ್ಳಿ ಅಷ್ಟೇ. ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಹೊಂಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನಾನು ಇನ್ನೊಂದು ಕಡೆ ತಿರುಗಿಸ್ತಾ ಇದ್ದೀನಿ. ನಮ್ದು ಹಿಂದೆ ನೈಸ್ ರೋಡು, ಸ್ವಲ್ಪ ಗಾಡಿಗಳ ಸೌಂಡು, ಯಾವ ಟೈಮಲ್ಲಿ ಮಾಡಿದ್ರೂ ಗಾಡಿಗಳ ಸೌಂಡ್ ಬಂದೇ ಬರುತ್ತೆ. ನೋಡೋಣ, ಆ ಕಡೆ ಈ ಕಡೆ ತಿರುಗಿಸ್ತಾ ಇರೋಣ ಸ್ವಲ್ಪ, ಒಂದೆರಡು ಮೂರು ಸತಿ ತಿರುಗಿಸ್ಕೊಳ್ಳಿ ಅಷ್ಟೇ. ನೋಡಿ ಇದಾಗಿದೆ. ಇದು ನಾನು ಪಾಕದಲ್ಲಿ ಹಾಕ್ತಾಯಿದ್ದೀನಿ. ಪಾಕದಲ್ಲಿ ಮೂವತ್ತು ಸೆಕೆಂಡ್ ಮಾತ್ರ ಹಾಕಬೇಕು ಅಷ್ಟೇ, ಅದು ಆಗ ಕ್ರಿಸ್ಪಿನೆಸ್ ಇರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಒಂದು ಜಾಸ್ತಿ ಮೆತ್ತಗೆ ಬೇಕು ಅಂದರೆ, ಮೆತ್ತವಾಗಿ ಬೇಕು ಅಂದರೆ ಸಿಕ್ಸ್ಟಿ ಸೆಕೆಂಡ್ಸ್ಗೆ ಹಾಕ್ಕೊಳ್ಳಿ. ಯಾಕಂದರೆ ಮನೇಲಿ ವಯಸ್ಸಾಗಿರೋರು ಇರ್ತಾರಲ್ಲ, ಅವ್ರಿಗೂ ತಿನ್ನಬೇಕು ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಮೂವತ್ತು ಸೆಕೆಂಡ್ಗೆ ಸ್ವಲ್ಪ ಕ್ರಿಸ್ಪಿನೆಸ್ ಇರುತ್ತೆ. ಅರವತ್ತು ಅರವತ್ತು ಸೆಕೆಂಡ್ ತಗೊಂಡ್ರೆ ಸ್ವಲ್ಪ ಮೆತ್ತಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ದೊಡ್ಡ ದೊಡ್ಡದು ಹಾಕ್ತಾಯಿದ್ದೀನಿ. ದೊಡ್ಡದಾಗಿ ಹಾಕ್ಕೊಳ್ಬೋದು, ನಾವು ಚಿಕ್ಕದಾಗಿ ಕೂಡ ನಾವು ಹಾಕ್ಕೊಳ್ಬೋದು. ಎಣ್ಣೆ ನೋಡಿ ನಾನು ಎಷ್ಟೇ ಎಷ್ಟು ಹಾಕಿದ್ದೀನಿ ಅಂದರೆ ಎಣ್ಣೆ ಹಿಡಿಯೋದೇ ಇಲ್ಲ. ಇದು ಮನೇಲಿ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ಯಾರಾದರೂ ನೆಂಟರು ಬಂದರೆ ನಾವು ಅವ್ರಿಗೆ ಹೇಳ್ಬೋದು ಇದು ಹೋಮ್ ಮೇಡು ಅಂತ. ನೋಡಿ ಮೂವತ್ತು ಸೆಕೆಂಡ್ ಆಗಿದೆ. ಇದು ನಾನು ಈಗ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಎಲ್ಲ ಪ್ಲೇಟ್ಗೆ ಇಟ್ಕೊಳ್ಳೋಣ ಒಂದು ಕಡೆ.
ಎಲ್ಲ ತೆಗೆದು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಆಲ್ಮೋಸ್ಟು ಸೆಕೆಂಡ್ ಟ್ರಿಪ್ ಕೂಡ ಆಗಿದೆ ನೋಡಿ. ಕಲರ್ ಚೇಂಜ್ ಆಗಿದೆ ಅಲ್ವಾ? ಇದೆಲ್ಲ ಈ ಥರ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದಮೇಲೆ ಒಂದು ತೆಗೆದು ತೆಗೆದು ನಾವು ಪಾಕದಲ್ಲಿ ಹಾಕಬೇಕು ಅಷ್ಟೇ. ಇದು ಕೂಡ ನಾವು ಪಾಕದಲ್ಲಿ ಹಾಕೋಣ. ಪಾಕನೂ ಅಷ್ಟೇ, ಎರಡು ಕಪ್ಪು ಸಕ್ಕರೆ ಅಳತೆ ಇದ್ದದ್ದು ನಾನು ಒಂದೂವರೆ ಕಪ್ ಹಾಕಿದ್ದೀನಿ. ಯಾಕಂದರೆ ಸುಮ್ಮನೆ ಪಾಕ ಮಿಕ್ಕೋಗ್ಬಿಡುತ್ತೆ, ವೇಸ್ಟು. ಅದಕ್ಕೇ ಒಂದೂವರೆ ಕಪ್ಪಷ್ಟು ನಾನು ಸಕ್ಕರೆ ಹಾಕಿದ್ದೀನಿ. ಇದು ನಾನು ಮೂರನೇ ಟ್ರಿಪ್ ಕೂಡ ಹಾಕ್ತಾಯಿರೋದು ನೋಡಿ. ಇದು ಹಾಗೆ ಸುಟ್ಕೋಬೇಕು ನೋಡಿ. ಈ ಪಾಕ ನೋಡಿ, ಲಾಸ್ಟಲ್ಲಿ ಪಾಕ ಇಷ್ಟಿಷ್ಟು ಮಿಕ್ಕಿದೆ. ನಾನೇನು ಮಾಡ್ತೀನಿ ಅಂದರೆ ಒಂದು ಸ್ಪೂನ್ ತಗೊಂಡು ಆ ಸ್ಪೂನು ನೋಡಿ, ಆ ಪಾಕ ಲಾಸ್ಟಲ್ಲಿ ಒಂದು ಎರಡು ಮೂರು ಇರುತ್ತೆ ಅಷ್ಟೇ. ನೋಡಿ, ಪಾಕ ಕೆಳಗಡೆ ಇದೆ, ಅದು ತೆಗೆದ್ಬಿಟ್ಟು ಮೇಲೆ ಹಾಕ್ಬಿಡೋಣ. ಈ ಥರ ಮೇಲೆ ಹಾಕಿದ್ರೆ ಆಯಿತು. ನಾನು ಸ್ವಲ್ಪ ಬಾದಾಮಿ ಕಟ್ ಮಾಡ್ಕೊಂಡಿದ್ದೀನಿ ಉದ್ದುದ್ದಕ್ಕೆ, ಸ್ವಲ್ಪ ಕೇಸರಿ ಎಲೆ ಕೂಡ ತಗೊಂಡಿದ್ದೀನಿ. ಸ್ವಲ್ಪ ಬಾದಾಮಿ ನಾವು ಮೇಲೆ ಹಾಕ್ಬಿಡೋಣ ಈ ಥರ ಕಟ್ ಮಾಡಿಕೊಂಡು. ನಾವು ಸ್ವೀಟ್ ಸ್ಟಾಲೆಲ್ಲ ನೋಡಲ್ವಾ, ಮಿಠಾಯಿ ಅಂಗಡಿಯಲ್ಲೆಲ್ಲ ಅವ್ರು ಈ ಥರನೇ ಮಾಡಿರ್ತಾರೆ. ಅದಕ್ಕೆ ನಾನು ಮನೇಲಿ ಕೂಡ ಈ ಥರ ಮಾಡ್ಬೋದು ಅಂದ್ಕೊಂಡೆ. ನೋಡಿ, ಬಾದಾಮಿ ಎಲ್ಲ ಈ ಥರ ಕಟ್ ಮಾಡಿ ಸಿಲ್ವರ್ ಕೂಡ ಹಾಕ್ತಾರೆ ಮೇಲೆ, ಅಂಗಡಿಯಲ್ಲಿ ಸಿಗುತ್ತೆ. ಬೇಕಂದರೆ ನಾವು ತಗೊಂಡು ಬಂದು ಹಾಕ್ಬೋದು. ಸ್ವೀಟ್ ಅಂಗಡಿಯಲ್ಲಿ ತರಲ್ವ ಅದೇ ಥರ ಇರುತ್ತೆ, ಸ್ವೀಟ್ ಅಂಗಡಿಯಲ್ಲಿ ತರೋ ಹಾಗೇ ಇರುತ್ತೆ. ನಾವು ಇದೇ ಥರ ನಾವು ಮನೇಲಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ನೋಡೋಣ, ಅಷ್ಟು ಕ್ರಿಸ್ಪಿನೆಸ್ ಇದೆ ನೋಡಿ, ಎಷ್ಟು ಕ್ರಿಸ್ಪಿನೆಸ್ ಇದೆ ನೋಡಿ. ನೋಡಿ ಎಷ್ಟು ಕ್ರಿಸ್ಪಿನೆಸ್ ಇದೆ. ನಿಮಗೆ ಈ ಇನ್ಸ್ಟೆಂಟ್ ಜಿಲೇಬಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ನೋಡಿ ಎಷ್ಟೆಷ್ಟು ಅಗಲ ಮಾಡಿದ್ದೀನಿ ಅಂತ. ಸ್ವೀಟ್ ಅಂಗಡಿಯಲ್ಲಿ ಸಿಗಲ್ವ ಅದೇ ಥರ ಇರುತ್ತೆ. ಟ್ರೈ ಮಾಡಿ ಒಮ್ಮೆ.